ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಹಿಂದಿನ ಮತ್ತು ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸಾವಿತ್ರಿ ಅವರು ಡೈನಿಂಗ್ ಟೇಬಲ್ ಹತ್ರ ನಿಂತ್ಕೊಂಡು ಪ್ಲೇಟನ್ನೆಲ್ಲ ಒರೆಸ್ತಾ ಇರ್ತಾರೆ. ಅಷ್ಟರಲ್ಲಿ ಮದನ್ ಅವರು ಕೂಡ ಬಂದ್ಬಿಟ್ಟು ಸಾವಿತ್ರಿ ಅವ್ರನ್ನೇ ನೋಡ್ತಾ ಇರ್ತಾರೆ. ಆಗ ಸಾವಿತ್ರಿ ಅವರು ಯಾಕೆ ಈ ಥರ ನೋಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಯಾಕೆ ಸಾವಿತ್ರಿ ನಾನಿನ್ನ ನೋಡಬಾರ್ದು ಅಂತ ಕೇಳ್ತಾರೆ. ಅಲ್ಲ, ಎಷ್ಟೋ ದಿನ ಆದಮೇಲೆ ನೀವು ಈ ಥರ ನನ್ನ ನೋಡ್ತಾ ಇದ್ದೀರಲ್ವಾ, ಅದಕ್ಕೆ ಕೇಳಿದೆ ಅಂತ ಹೇಳ್ತಾರೆ. ಆಗ ಅಲ್ಲ, ಇಷ್ಟೊಂದು ಅಂದ ವಯ್ಯಾರ ಚಂದ ಮಾಡಿಕೊಂಡು ಯಾಕೆ ಈ ಥರ ರೆಡಿ ಆಗ್ತಿದ್ಯಾ? ಅಲ್ಲ, ನೀನಂತೂ ರುಚಿ ನೋಡಿರೋ ಬೆಕ್ಕು, ಅದೇ ಥರ ಪಕ್ಕದ ಮನೆ ಹಾಲಿಗೇನಾದರೂ ಕಣ್ಣಾಕಿದ್ಯಾ, ಆಸೆ ಪಟ್ಟಿದ್ಯಾ, ಏನು ಕತೆ ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ಸಾವಿತ್ರಿಗಂತೂ ತುಂಬಾ ಬೇಜಾರಾಗುತ್ತೆ. ಏನು ಮಾತಾಡ್ತೀರಾ ನೀವು, ಆ ಥರ ಯೋಚನೆ ನನ್ನ ಕನ್ಸು ಮನ್ಸಲ್ಲೂ ಬರೋದಿಲ್ಲ, ಯಾಕೆ ಹಿಂಗೆ ಮಾತಾಡ್ತೀರಾ ನೀವು ಅಂತ ಹೇಳ್ತಾರೆ. ಆಗ ಮದನ್ ಅವರು, ಅಲ್ಲ ಸಾವಿತ್ರಿ, ನೀನೇನು ಅಂತ ನನಗೆ ಚೆನ್ನಾಗಿ ಗೊತ್ತು, ಜಾಸ್ತಿ ನಾಟಕ ಮಾಡೋದಕ್ಕೆ ಬರಬೇಡ, ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿದ್ಯಾ, ನನಗೋಸ್ಕರ ಅಲ್ಲ ಅಂದರೆ ಇನ್ಯಾವನಿಗೋಸ್ಕರ ರೆಡಿಯಾಗಿದ್ಯಾ ಅಂತಲೇ ಅರ್ಥ. ಅಂತ ಶ್ರೀಮಂತನ ನೋಡಿದೆ, ಇಷ್ಟ ಆಯ್ತು, ನನ್ನ ಜೊತೆ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ, ಇನ್ನು ಮುಂದೆ ಇನ್ಯಾವುದೋ ಹುಡುಗನ ಜೊತೆ ಹೋಗೋಕ್ಕೆ ರೆಡಿಯಾಗಿದೆಯಾ ಅಂತ ನನಗೆ ಅನ್ನಿಸ್ತಾ ಇದೆ, ನನಗೆ ನಿನ್ನ ಮೇಲೆ ಅನುಮಾನ ಬರ್ತಿದೆ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ಸಾವಿತ್ರಿಗಂತೂ ತುಂಬಾ ಬೇಜಾರಾಗುತ್ತೆ, ಜೊತೆಗೆ ಕೋಪನೂ ಕೂಡ ಬರುತ್ತೆ. ಸಾಕು ನಿಲ್ಲಿಸಿ, ನೀವಿನ್ನ ಮಾತಾಡಬೇಡಿ, ನಾನು ಈ ಥರ ಅಂದವಾಗಿದ್ದೀನಿ ಅಂತ ತಾನೇ ನೀವು ಈ ಥರ ಮಾತಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಅಲ್ಲಿರೋ ಬಳೆನೆಲ್ಲ ತೆಗ್ದಾಕ್ಬಿಟ್ಟು ತಲೆ ಕೂದಲನ್ನೆಲ್ಲ ಕೆದ್ರಕೊಂಡ್ಬಿಟ್ಟು ಇವಾಗ ನಿಮಗೆ ಸಮಾಧಾನನ, ಈಗ ಈ ಥರ ಇದ್ರೆ ನಿಮಗೆ ಸರಿನಾ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾರೆ. ಸಾವಿತ್ರಿ ಅಳ್ತಾ ಇರೋದನ್ನ ನೋಡ್ಬಿಟ್ಟು ಮದನ್ ಅವರು ನಗ್ತಾ ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಸಾವಿತ್ರಿ ಅವರು ಏನು ಮಾಡಲಿ, ನನ್ನ ಪರಿಸ್ಥಿತಿ ಈ ಥರ ಆಗ್ಬಿಡ್ತಲ್ಲ ಅಂತ ಅಳ್ತಾ ವೀರೇಂದ್ರ ಅವ್ರು ಹೇಳಿದ ಎಲ್ಲ ಮಾತುಗಳನ್ನ ಕೂಡ ನೆನ್ಪು ಮಾಡ್ಕೊಳ್ತಾರೆ. ಈ ಸಮಯದಲ್ಲಿ ಸಾವಿತ್ರಿ ನೀನು ಬೆಂಕಿನ ಆರಿಸೋ ಜಲ ಆಗಬೇಕು ಅಂತ ಹೇಳ್ತಾರೆ. ಆ ಮಾತನ್ನ ನೆನಪು ಮಾಡ್ಕೊಂಡು ನಾನು ಧೈರ್ಯವಾಗಿರ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ನಂದಿನಿ, ಪೃಥ್ವಿ, ಪದ್ದು ಮೂರು ಜನರು ಕೂಡ ಮಾತಾಡ್ತಿರ್ತಾರೆ. ಆಗ ನಂದಿನಿ ಅವರು, ನಾವು ಆ ವಿಜಯಾಂಬಿಕಾ ಬಗ್ಗೆ ಎಚ್ಚರ ಇರೋದಿಲ್ಲ, ಆ ವಿಜಯಾಂಬಿಕಾ ನಮ್ಮನ್ನ ನೆನಪು ಮಾಡಿಕೊಂಡು ಅವಳು ಭಯ ಬೀಳಬೇಕು, ನಾನಿನ್ನು ಬದುಕಿದ್ದೀನಿ ಅಂತ ಗೊತ್ತಾದರೆ ಅವಳಿಗೆ ಪ್ರಳಯನ ಆಗುತ್ತೆ, ಜೊತೆಗೆ ನಿಂತ ಜಾಗದಲ್ಲೇ ಕುಸಿದು ಬೀಳಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಪದ್ದವರು, ನೋಡಿ ಅಮ್ಮೋರೆ, ಯಾವುದೇ ಕಾರಣಕ್ಕೂ ಈ ವಿಷಯ ಇಷ್ಟು ಬೇಗ ಗೊತ್ತಾಗಬಾರ್ದು, ಯಾಕೆ ಅಂದರೆ ಅವಳು ಹುಷಾರಾಗ್ಬಿಡ್ತಾಳೆ, ಅದಕ್ಕೆ ನಾವು ಒಂದು ದಿನನೂ ದಿನ ದಿನ ಕೂಡ ಅವಳಿಗೆ ಪೆಟ್ಟು ಕೊಡಬೇಕು, ಅವಳೇ ಸತ್ತು ಬಿಡಬೇಕು ಅಂತ ಅನ್ನಿಸ್ಬೇಕು, ಆ ರೀತಿ ಮಾಡಬೇಕು ಅಂತ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಕಾಂತಮ್ಮನ ಗಂಡ ಬಂದ್ಬಿಟ್ಟು ಏನು ಕಾಣಿಸ್ತಾ ಇಲ್ವಲ್ಲಪ್ಪ, ಏನಪ್ಪ ಮಾಡಲಿ ಅಂತ ಯೋಚನೆ ಮಾಡ್ತಾ ವಿಂಡೋ ಕಡೆ ನೋಡ್ತಾರೆ. ಈ ಕಿಟಕಿನ ಹೇಗಾದರೂ ಮಾಡಿ ಕಷ್ಟಪಟ್ಟು ನಾನು ತೆಗಿಬೇಕು ಅಂತ ಯೋಚನೆ ಮಾಡಿ ವಿಂಡೋನ ತೆಗಿತಾರೆ. ಜೊತೆ ಏನು ಮಾತಾಡ್ತಾರೆ ಸ್ವಲ್ಪನೂ ಕೇಳಿಸ್ತಿಲ್ವಲ್ಲ, ಏನು ಮಾಡಲಿ, ಫೋಟೋನಾದ್ರು ತಗೋಬೇಕಲ್ವ ಅಂತ ಹೇಳ್ಬಿಟ್ಟು ಒಂದು ಮೂರು ನಾಲ್ಕು ಫೋಟೋನ ಕ್ಲಿಕ್ ಮಾಡ್ಕೊಳ್ತಾರೆ. ನನಗೆ ದುಡ್ಡು ಬೇಕು, ಈ ಫೋಟೋನ ಇಟ್ಕೊಂಡು ನಾನು ದುಡ್ಡು ಮಾಡ್ಕೋಬೋದು ಅಂತ ಯೋಚನೆ ಮಾಡ್ತಾ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಪದ್ದು, ನಂದಿನಿ ಮತ್ತು ಪೃಥ್ವಿ ಎಲ್ಲರೂ ಕೂಡ ಮಾತಾಡ್ತಾರೆ. ಆಗ ಪೃಥ್ವಿ ಅವರು ನಂದಿನಿ ಅಮ್ಮವರು ಬದುಕಿದ್ದಾರೆ ಅಂತ ಯಾವುದೇ ಕಾರಣಕ್ಕೂ ವಿಷಯ ಗೊತ್ತಾಗಲ್ಲ ಅಲ್ವಾ ಅಂತ ಹೀಗೆ ಹೇಳ್ತಾ ಇರ್ತಾರೆ. ಆಗ ಪದ್ದವರು, ಇಲ್ಲ, ಈ ವಿಷಯ ಮಾತ್ರ ವಿಜಯಾಂಬಿಕೆಗೆ ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಳ್ತಾ ಇರ್ತಾರೆ.
ಈ ಕಡೆ subbu ಅವರು ಏನು ಮಾಡಲಿ, ಯಜಮಾನ್ರು ಮತ್ತು shravani ಮೇಡಮ್ ಇಬ್ಬರು ಕೂಡ ತುಂಬ ಚೆನ್ನಾಗಿ ಮಾತಾಡಬೇಕು, ಅವರಿಬ್ಬರು ಒಂದು ಮಾಡಬೇಕು, ಏನು ಮಾಡೋದು ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಯಜಮಾನ್ರು shravani ಮೇಡಮ್ ಅವ್ರ ಹೆಸರು ಕೇಳಿದ್ರೇ ಸ್ವಲ್ಪ ಕೋಪ ಮಾಡ್ಕೊಳ್ತಾರೆ. ಏನಪ್ಪ ಮಾಡಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ shravani ಅವರು ಕಾಫಿ ತೊಗೊಂಬಂದು ಕೊಡ್ತಾರೆ. ಕಾಫಿ ತಗೊಳ್ಳಿ subbu ಅಂತ ಹೇಳ್ತಾರೆ. ಕಾಫಿ ನೀವು ಯಾಕೆ ತರಕ್ಕೆ ಹೋದ್ರಿ ಅಂತ ಕೇಳಿದ್ರೆ ನಾನು ನಿಮ್ಮ ಹೆಂಡ್ತಿ ಅಲ್ವಾ ಅಂತ ಹೇಳ್ತಾರೆ. ಸರಿ ಆಯಿತು, ಕಾಫಿ ಬೇಡ ಮೇಡಮ್ ನನಗೆ ಅಂತ ಹೇಳ್ತಾರೆ. ಯಾಕೆ ಬೇಡ ಅಂತ ಹೇಳ್ತಾರೆ. ನೀವು ಸ್ವಲ್ಪ ಕುಡಿದು ಕೊಟ್ರೆ ಆಮೇಲೆ ನಾನು ಕುಡಿತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ವಿಶಾಲಾಕ್ಷಿ ಕೂಡ ಬರ್ತಾರೆ. ಅಲ್ಲ ಮೇಡಮ್, ಇದರಲ್ಲಿ ಫೋಟೋ ತೆಗೆದು ಗ್ರೂಪ್ಗೆ ಹಾಕಬೇಕು, ಯಾವ ಥರ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಅಲ್ಲಮ್ಮ, ನೀನು ಈ ವಯಸ್ಸಲ್ಲಿ ಗ್ರೂಪ್ ಅಂತ ಅಂದ್ಕೊಂಡು ಏನಿದೆಲ್ಲ ಅಂತ ಹೇಳ್ತಾ ಇರ್ತಾರೆ. ಹೌದು, ಮತ್ತೆ ಗ್ರೂಪಲ್ಲಿ ಫೋಟೋ ಹಾಕ್ತಾ ಇರ್ತಾರೆ, ಹೋಗಿರೋ ಫಂಕ್ಷನ್ನೆಲ್ಲ ಫೋಟೋ ಹಾಕ್ತಿರ್ತಾರೆ, ಅವಾಗ ನಮಗೂ ಕೂಡ ಸಮಾಜದ ಜ್ಞಾನ ಬೆಳೆಯುತ್ತೆ ಅಂತ ಹೇಳ್ತಾ ಇರ್ತಾರೆ. ಹೌದು, ನೀವು ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ ಅತ್ತೆ, ನಾನೆಲ್ಲ ತೋರಿಸ್ಕೊಡ್ತೀನಿ ಕೊಡಿ ಅಂತ ಫೋಟೋ ತೆಗೆದು ತೋರಿಸ್ತಾ ಇರ್ತಾರೆ. ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ನಾನು ಕೂಡ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿದ್ರೆ ಹೇಗೆ ಅಂತ subbu ಯೋಚನೆ ಮಾಡಿಬಿಟ್ಟು ಫ್ಯಾಮಿಲಿ ಗ್ರೂಪ್ನ ಕ್ರಿಯೇಟ್ ಮಾಡೋಣ. ಆಗಿರ್ಬೇಕಾದ್ರೆ ಯಜಮಾನ್ರು ಮತ್ತು shravani ಮೇಡಮ್ ಇಬ್ಬರು ಕೂಡ ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ತಾರೆ. ಜೊತೆಗೆ ವಿಜಯಾಂಬಿಕನೂ ಕೂಡ ಸೇರಿಸ್ಬೇಕು. ಅವಾಗ ಇದನ್ನೆಲ್ಲ ನೋಡ್ಬಿಟ್ಟು ವಿಜಯಾಂಬಿಕಾ ಚೆನ್ನಾಗಿ ಉರ್ಕೊಳ್ತಾರೆ. ಇದನ್ನ ನೋಡೋಕ್ಕಂತೂ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಿರ್ತಾರೆ subbu ಅವರು. ಈ ಕಡೆ ವಿಜಯಾಂಬಿಕಾ ಮೇಲ್ಗಡೆ ಕೂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ಸಾವಿತ್ರಿ ಅವರು ಊಟನ ತಗೊಂಬರ್ತಾರೆ. ಇದನ್ನ ನೀನ್ ಯಾಕೆ ತಗೊಂಬಂದೆ ಅಂತ ಹೇಳ್ತಾರೆ. ಅಲ್ಲ, ನಿಮ್ಗೆ ಊಟ ಮೇಕ್ ಬೇಕು ಅಂತ ಹೇಳಿದ್ರಂತೆ ಕೆಲಸದವ್ರ ಹತ್ರ, ಅದಕ್ಕೆ ನಾನೇ ತಗೊಂಬಂದೆ ಅಂತ ಹೇಳ್ತಾರೆ. ಅದು ನಿಜ ಬಿಡು, ನೀನು ಕೆಲಸದವಳೆ ತಾನೆ ಅಂತ ಹೇಳ್ತಾ ಇರ್ತಾರೆ. ಆಗ ಸಾವಿತ್ರಿ ಅವರು, ನೀವು ಕೆಲಸದವ್ರು ಅಂತ ಹೇಳಿದ್ರು ಕೂಡ ನನಗೇನು ಬೇಸರ ಆಗೋದಿಲ್ಲ, ನನಗೆ ನಿಮ್ಮ ಸೇವೆ ಮಾಡೋದು ನನ್ನ ಧರ್ಮ ಅಂತ ಹೇಳ್ತಾ ಇರ್ತಾರೆ. ಆಗ ವಿಜಯಾಂಬಿಕಾ ಅವರು ತಂದಿರೋ ಊಟನ ತಿಂದ್ಬಿಟ್ಟು ಸ್ವಲ್ಪ ಹೋಗ್ಬಿಟ್ಟು ಉಪ್ಪು ತಗೊಂಬ ಅಂತ ಹೇಳ್ತಾರೆ. ಯಾಕೆ ಅಮ್ಮೋರೆ, ಉಪ್ಪೇನಾದರೂ ಕಮ್ಮಿ ಆಗಿದೆಯಾ ಅಂತ ಸಾವಿತ್ರಿ ಅವ್ರು ಕೇಳ್ತಾರೆ. ತಗೊಂಬ ಅಂತ ಹೇಳಿ ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸಾವಿತ್ರಿ ಅವರು ಉಪ್ಪನ್ನ ಒಂದು ಬಟ್ಲು ತಂದು ಕೊಡ್ತಾರೆ. ಆಗ ಆ ಉಪ್ಪನ್ನ ವಿಜಯಾಂಬಿಕಾ ಅವರು ಇಸ್ಕೊಂಡು ಒಂದು ಹಿಡಿ ಉಪ್ಪನ್ನ ತಗೊಂಬಿಟ್ಟು ಸಾವಿತ್ರಿ ಬಾಯಿಗೆ ತುರುಕ್ಬಿಡ್ತಾರೆ. ನೀನು ಮಾಡಿರೋ ತಪ್ಪಿಗೆ ಈ ಉಪ್ಪನ್ನ ತಿನ್ನಲೇಬೇಕು, ತಿನ್ನು ನೀನು ಅಂತ ಹೇಳ್ಬಿಟ್ಟು ಉಪ್ಪನ್ನ ತುಂಬ ಹಿಂಸೆಯಿಂದ ಸಾವಿತ್ರಿ ಬಾಯಿಗೆ ಹಾಕ್ಬಿಡ್ತಾರೆ. ಆಗ ಸಾವಿತ್ರಿ ಅವರು ತುಂಬಾನೇ ಒದ್ದಾಡ್ತಾ ಇರ್ತಾರೆ. ನೀರು ಬೇಕು ಅಂತ ಕೇಳ್ತಾರೆ. ನೀರು ತಗೊಳೋದಿಕ್ಕೆ ಹೋದ್ರೆ ಆ ನೀರನ್ನು ಕೂಡ ಚೆಲ್ಬಿಡ್ತಾರೆ ವಿಜಯಾಂಬಿಕಾ ಅವರು. ಆಗ ಸಾವಿತ್ರಿ ಅವರು ತುಂಬಾನೇ ಒದ್ದಾಡ್ತಿರ್ತಾರೆ. ವಿಜಯಾಂಬಿಕಾ ಅಲ್ಲಿಂದ ಹೋದ್ಮೇಲೆ ರೂಮ್ಗೆ ಹೋಗ್ಬಿಟ್ಟು ಸಾವಿತ್ರಿ ಅವರು ಅಳ್ತಾ ಇರ್ತಾರೆ. ಈ ಕಡೆ ವೀರೇಂದ್ರ ಮತ್ತೆ ಸುರೇಂದ್ರ ಇಬ್ರು ಕೂಡ ಊಟ ಮಾಡ್ತಿರ್ತಾರೆ. ಅಕ್ಕ ಎಲ್ಲಿ ವಂದನ, ಬಂದೇ ಇಲ್ವಲ್ಲ ಊಟಕ್ಕೆ ಅಂತ ಹೇಳ್ತಾರೆ. ಆಗ ವಂದನ ಅವರು ಅವರು ಮೇಲೇನೆ ಊಟಕ್ಕೆ ಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡ್ರು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ವಿಜಯಾಂಬಿಕಾ ಕೂಡ ಬರ್ತಾರೆ. ನಾನು ಮೇಲೆ ಊಟ ಬೇಕು ಅಂತ ಹೇಳಿದೆ, ಆದ್ರೆ ತಮ್ಮಂದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬಂದೆ ಅಂತ ಹೇಳ್ತಾರೆ. ಹೋ ಹೌದಾ, ಅದಕ್ಕಿಂತ ಒಳ್ಳೆ ವಿಷಯ ಏನಿದೆ, ಬನ್ನಿ ಅಕ್ಕ ಕೂತ್ಕೊಳ್ಳಿ ಅಂತ ಇಬ್ರು ಕೂಡ ಕರೀತಾರೆ. ಆಗ ವಿಜಯಾಂಬಿಕಾ ಅವರು ಕೂತ್ಕೊಂಡು ಊಟ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಅಷ್ಟರಲ್ಲಿ subbu ಅವರು ಗ್ರೂಪ್ನ ಕ್ರಿಯೇಟ್ ಮಾಡಿ ಕಳಿಸ್ತಾರೆ. ಅಷ್ಟರಲ್ಲಿ ಇಬ್ಬರಿಗೂ ಕೂಡ ನೋಟಿಫಿಕೇಶನ್ ಬರುತ್ತೆ. ಅದನ್ನ ನೋಡ್ಬಿಟ್ಟು ಹೋ subbu ಗ್ರೂಪ್ ಕ್ರಿಯೇಟ್ ಮಾಡಿದ್ದಾನೆ, ಮುಂಚೆ ಎಲ್ಲ ಕೂತ್ಕೊಂಡು ಹರಟೆ ಹೊಡಿತಾ ಇದ್ವಿ, ಆದ್ರೆ ಇವಾಗ ಗ್ರೂಪು ನಮ್ಮದೇ ಆದಂಥ ಫ್ಯಾಮಿಲಿ ಇರುತ್ತೆ, ಚೆನ್ನಾಗಿರುತ್ತೆ ಇದೊಂಥರ ಅಂತ ವೀರೇಂದ್ರ ಅವರು ಹೇಳ್ತಾ ಇರ್ತಾರೆ. ನನಗೆ ಮಾತ್ರ ಈ ಗ್ರೂಪು ಇಷ್ಟ ಇಲ್ಲ, ನಾನು ಇದರಿಂದ ಎಕ್ಸಿಟ್ ಆಗ್ತೀನಪ್ಪ ಅಂತ ಹೇಳ್ತಾ ಇರ್ತಾರೆ ವಿಜಯಾಂಬಿಕಾ ಅವರು. ಅಕ್ಕ ಯಾಕೆ ಈ ಥರ ಮಾತಾಡ್ತೀರಾ, ನೀವು ಈ ಮನೆಯಲ್ಲಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೋ ಅದೇ ಥರ ಗ್ರೂಪಲ್ಲೂ ಕೂಡ ನೀವಿರಬೇಕು, ನೀವಿದ್ರೇ ಚೆನ್ನಾಗೆ, ನೀವಿದ್ರೇ ಒಂದು ಕಳೆ, ಅದಕ್ಕೆ ನೀವು ಗ್ರೂಪಿಂದ ಎಕ್ಸಿಟ್ ಆಗೋಕ್ಕೆ ಚಾನ್ಸೇ ಇಲ್ಲ, ಆಗ್ ಆಗ್ಲೂಬಾರ್ದು ಅಂತ ಸುರೇಂದ್ರ ಮತ್ತು ವೀರೇಂದ್ರ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ.
ಆಗ ವಿಜಯಾಂಬಿಕವರು, ಅಲ್ಲ ಈ subbu ಯಾಕೆ ಈ ಥರ ಗ್ರೂಪ್ ಕ್ರಿಯೇಟ್ ಮಾಡಿದಾನೆ, ಈ ಥರ ಎಲ್ಲ ಮಾಡಿದಾನೆ ಅಂತಂದರೆ ಇದರಿಂದ ಏನೋ ಒಂದು ಉದ್ದೇಶ ಇದ್ದೇ ಇರುತ್ತೆ, ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ಕೂತಿರ್ತಾರೆ. ನಂದನ ಅವರು ವಿಜಯಾಂಬಿಕಾ ಮತ್ತೆ subbu ನಡುವೆ ಒಂದು ಕೋಲ್ಡ್ ವಾರ್ ಶುರುವಾಗಿದೆ. ಇದರಲ್ಲಿ ಸುಬ್ಬುನೇ ಕೂಡ ಮುಂದಿದ್ದಾನೆ. ಆದರೆ ಸುಬ್ಬುನು ಗೆಲ್ಲಬೇಕು, ಈ ವಿಜಯಾಂಬಿಕನ ಆದಷ್ಟು ಬೇಗ ಮನೆಯಿಂದ ಹೊರಗಡೆ ಆಗಬೇಕು, ಅದೆಲ್ಲ ಸಾಧ್ಯ ಆಗೇ ಆಗುತ್ತೆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಕಾಂತಮ್ಮವರು ತನ್ನ ಗಂಡನ ಹತ್ರ ಬರ್ತಾರೆ. ನಾನು ಹೇಳಿದ ಕೆಲಸ ಆಯ್ತಾ ಅಂತ ಹೇಳ್ತಾರೆ. ಆಗ ಕಾಂತಮ್ಮನ ಗಂಡ, ಹೌದು ಕಣೆ, ನಾನು ನೀ ಹೇಳಿದ ಕೆಲಸನ ಮಾಡೇ ಮಾಡಿದ್ದೀನಿ. ಯಾಕೆ ಅಂತಂದರೆ ನೀನು ಸೇರಾದರೆ ನಾನು ಸವಾ ಸೇರು, ನೀನು ಹೇಳ್ದಂಗೆ ನಾನು ಫೋಟೋನ ತೊಗೊಂಬಂದಿದ್ದೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಫೋಟೋನ ಕೊಡು ಅಂತ ಹೇಳ್ತಾರೆ. ಇಲ್ಲ ಫೋಟೋ ಅಲ್ಲ, ಫಸ್ಟು ನನಗೆ ದುಡ್ಡು ಬೇಕು, ದುಡ್ಡನ್ನ ಕೊಡು ಅಂತ ಹೇಳ್ತಾರೆ. ಆಗ ಕಾಂತಮ್ಮರು ಸರಿ ಆಯಿತು ಹಾಕ್ತೀನಿ ತಗೋ ಅಂತ ಹೇಳ್ಬಿಟ್ಟು ಟೆನ್ ತೌಸಂಡ್ನ ಹಾಕ್ತಾರೆ. ಇದೇನಿದು ಇಷ್ಟೇ ಇಷ್ಟು ಹಾಕಿದ್ಯಲ್ಲ ನಾನು, ನೀನು ಈ ಫೋಟೋಗೋಸ್ಕರ ಎಷ್ಟು ಡೀಲ್ ಮಾಡ್ಕೊಂಡಿದ್ಯಾ, ಈ ವಿಷಯ ನನಗೆ ಗೊತ್ತಾಗಲೇಬೇಕು ಅಂತ ಹೇಳ್ತಾರೆ. ಆಗ ಕಾಂತಮ್ಮರು ಅದೆಲ್ಲ ನಿನ್ಗೆ ಯಾಕೆ ಅಂತ ಹೇಳ್ತಿರ್ಬೇಕಾದ್ರೆ ಫೋನ್ನ ಕಿತ್ಕೊಂಡು ಕಾಂತಮ್ಮನ ಗಂಡ ನೋಡ್ಬಿಡ್ತಾರೆ. ಒಂದು ಲಕ್ಷನ ಒಂದು ಲಕ್ಷಕ್ಕೆ ಡೀಲ್ ಮಾಡಿಕೊಂಡು ನೀನು ನನಗೆ ಇಷ್ಟೇ ಆಗ್ತಿದ್ಯಾ, ನನಗೆ ಇನ್ನು ಉಳ್ದ ನಾನು ತೊಂಬತ್ತು ಸಾವಿರನೂ ಕೂಡ ಹಾಕಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಸಾಧ್ಯನೇ ಇಲ್ಲ, ನಾನು ಇನ್ನು ಫೈವ್ ತೌಸಂಡ್ ಕೊಡ್ತೀನಿ, ನೀನು ಕೊಡೋ ಹಾಗಿದ್ರೆ ಕೊಡು, ಇಲ್ಲಾಂದರೆ ಬಿಟ್ಬಿಡು ಅಂತ ಹೇಳ್ತಾರೆ. ಆಗ ಕಾಂತಮ್ಮನ ಗಂಡ ಫೋಟೋನ ಡಿಲೀಟ್ ಮಾಡೋದಕ್ಕೆ ಹೋಗ್ತಾರೆ. ಅಯ್ಯೋ ಆಗ ಕಾಂತಮ್ಮರು ಇಲ್ಲ, ನಾನು ಮೊದಲು ವಿಜಯಾಂಬಿಕಾ ಮೇಡಮ್ ಹತ್ರ ಹೆಸರು ಉಳಿಸ್ಕೋಬೇಕು, ಏನಾದರೂ ಮಾಡಲೇಬೇಕಲ್ಲ ಅಂತ ಹೇಳ್ಬಿಟ್ಟು ಅಯ್ಯೋ ನಿನ್ನಿಗೆ ಹಾಕೋದಿಕ್ಕೋಗಿ ಯಾರಿಗೋ ಆಗ್ಬಿಟ್ಟಿದೆ, ತೊಂಬತ್ತು ಸಾವಿರ ಯಾರಿಗೋ ಹೋಗ್ಬಿಡ್ತು ಅಂತ ಹೇಳ್ತಾರೆ. ಆಗ ಕಾಂತಮ್ಮನ ಗಂಡ ಈ ಆಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ, ನೀನು ನನ್ನ ಹತ್ರನೇ ಆಟ ಆಡ್ತೀಯಾ, ಮೊದಲು ಫೋಟೋನ ಡಿಲೀಟ್ ಮಾಡ್ತೀನಿ ಅಂತ ಎಲ್ಲ ಫೋಟೋನು ಕೂಡ ಡಿಲೀಟ್ ಮಾಡಿಬಿಡ್ತಾರೆ. ಆಗ ಕಾಂತಮ್ಮರು ಫೋಟೋ ಎಲ್ಲ ಡಿಲೀಟ್ ಮಾಡಿದ ತಕ್ಷಣ ಏನಪ್ಪ ಮಾಡಲಿ, ಫೋಟೋ ಎಲ್ಲ ಡಿಲೀಟ್ ಆಯ್ತಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ shravani ಇರೋ ಜಾಗಕ್ಕೆ ಬರ್ತಾರೆ. ಮೇಡಮ್ ನಾನು ಈ ಅಂದವಾದ ಮುಖನ ಚಂದವಾದ ಒಂದು ಫೋಟೋನ ತೆಗ್ದಿದ್ದೆ, ಆದರೆ ಅದೆಲ್ಲೋ ಡಿಲೀಟ್ ಆಗಿಬಿಟ್ಟಿದೆ, ಈ ಡಿಲೀಟ್ ಆಗಿರೋ ಫೋಟೋನ ಮತ್ತೆ ವಾಪಸ್ ಹೇಗೆ ತಗೊಳ್ಳೋದು ಅಂತ ಕೇಳ್ತಾರೆ. ಆಗ shravani ಅವರು ಅಲ್ಲಿ ರಿಕವರಿ ಅಂತ ಒಂದು ಆಪ್ಷನ್ ಇರುತ್ತೆ, ಅದರಿಂದ ಫೋಟೋನ ತಗೋಬೋದು, ಡಿಲೀಟೆಡ್ ಸಿಂಕಡ್ ಅಂತ ಇದೆ, ಆ ಥರ ಆಪ್ಷನಲ್ಲೂ ಕೂಡ ಫೋಟೋನ ತಗೋಬೋದು ಅಂತ ಹೇಳ್ಬಿಟ್ಟು ವಾಪಸ್ ಹೇಗೆ ತಗೊಳ್ಳೋದು ಅಂತ ಹೇಳ್ಬಿಟ್ಟು ಆಪ್ಷನಲ್ಲಿ ಕಾಂತಮ್ಮವ್ರಿಗೆ ಹೇಳ್ಕೊಡ್ತಾರೆ. ಆಗ ಕಾಂತಮ್ಮವರು ಡಿಲೀಟ್ ಮಾಡಿರೋ ಎಲ್ಲ ಫೋಟೋಸ್ನು ಕೂಡ ರಿಕವರಿ ಮಾಡ್ಕೊಳ್ತಾರೆ. ನಂತರ ವಿಜಯಾಂಬಿಕಾ ಅವ್ರಿಗೆ ಕಾಂತಮ್ಮ ಅವರು ಫೋನ್ ಮಾಡ್ತಾರೆ. ಆಗ ವಿಜಯಾಂಬಿಕಾ ಅವರು ಹೇಳು ಕಾಂತಮ್ಮ, ಫೋಟೋ ಎಲ್ಲ ಸಿಗ್ತಾ ಅಂತ ಕೇಳ್ತಾರೆ. ಆಗ ಕಾಂತಮ್ಮ ಅವರು ಹೌದು ಮೇಡಮ್ ಸೆಂಡ್ ಮಾಡ್ತಿದ್ದೀನಿ ನೋಡಿ ಅಂತ ಹೇಳ್ಬಿಟ್ಟು ಫೋಟೋಸ್ನೆಲ್ಲ ಸೆಂಡ್ ಮಾಡ್ತಾರೆ. ಆಗ ವಿಜಯಾಂಬಿಕಾ ಅವರು ಸರಿ ಕಾಂತಮ್ಮ, ನಾನು ಹೇಳಿದ ಕೆಲಸನ ಮಾಡಿದ್ಯಾ, ಓಕೆ ಅಂತ ಫೋಟೋನ ನೋಡ್ತೀನಿ ಅಂತ ಹೇಳ್ಬಿಟ್ಟು ಫೋಟೋನ ಓಪನ್ ಮಾಡಿ ನೋಡ್ತಾರೆ. ನಂದಿನಿ ಅವರು, ಪೃಥ್ವಿ ಅವರು, ಪದ್ದು ಅವರು ಮೂರು ಜನನು ಕೂಡ ಒಟ್ಟಿಗೆ ಇರೋದನ್ನ ನೋಡ್ಬಿಟ್ಟು ವಿಜಯಾಂಬಿಕಾ ಅವರು ದಂಗಾಗ್ಬಿಡ್ತಾರೆ. ಒಂದು ಕ್ಷಣ ಕುಸ್ತೆ ಹೋಗ್ಬಿಡ್ತಾರೆ. ನಂದಿನಿ ಅವರು ಬದುಕಿದ್ದನ್ನ ನೋಡ್ಬಿಟ್ಟು ವಿಜಯಾಂಬಿಕಾ ಅವರು ಫುಲ್ ಶಾಕ್ ಆಗ್ಬಿಡ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.